ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಎಲ್ಲ ವಿಟಮಿನ್ಸು ಪ್ರೋಟೀನ್ಸು ಹೇರಳವಾಗಿರುವ ನುಗ್ಗೆಕಾಯಿ ಬಸ್ಸಾರು ಹೇಗೆ ಮಾಡೋದು, ನುಗ್ಗೆಕಾಯಿ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಫೈಬರ್ ಕಂಟೆಂಟ್ ಆಗಲಿ, iron, vitamin C, vitamin E ಅತಿ ಹೆಚ್ಚಾಗಿ ಹೇರಳವಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ನಮ್ಮ ಬಾಡಿ ಸ್ಕಿನ್ ಆಗಲಿ, ನಮ್ಮ ಡಯಾಬಿಟೀಸ್ ಅವ್ರಿಗಾಗಲಿ, ಪ್ರತಿಯೊಬ್ಬರಿಗೂ ಬಿ ಪಿ ಇರೋರ್ಗಾಗಲಿ ಅವ್ರಿಗೆಲ್ಲ ತುಂಬ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇದೇನಪ್ಪ ಅಂದರೆ ಇದರಲ್ಲಿ potassium, iron content, vitamin C, vitamin E ಪ್ರತಿಯೊಂದು ಇದರಲ್ಲಿ ಹೇರಳವಾಗಿದೆ. ನಾವು ಎಷ್ಟು ಐದು ಆರೆಂಜ್ ತಿಂತೀವೋ ಅಷ್ಟು ಇದರಲ್ಲಿ ಈ ನುಗ್ಗೆಕಾಯಿ ನುಗ್ಗೆಕಾಯಿ ಸೊಪ್ಪಲ್ಲಿ ತುಂಬ ಯಥೇಚ್ಛವಾಗಿ ವಿಟಮಿನ್ ಸಿ ಇರುತ್ತೆ. ಅದಕ್ಕೋಸ್ಕರ ನಾವು ಮಕ್ಕಳಿಗಾಗಲಿ, ಮನೇಲಿ ಹಿರಿಯರಿಗಾಗಲಿ ಎಲ್ರಿಗೂ ತುಂಬ ಚೆನ್ನಾಗಿ ಈ ಸೊಪ್ಪನ್ನ ನಾವು ಕೊಡ್ಬೋದು. ಇದ್ರ ಪಲ್ಯ ಮಾಡ್ಬೋದು, ಹಾಗೆ ಬಸ್ಸಾರು ಮಾಡ್ಬೋದು. ಇದನ್ನು ಪೇಸ್ಟ್ ಮಾಡಿ ಮುಖಕ್ಕೂ ಅಪ್ಲೈ ಮಾಡ್ತಾರೆ. ಯಾಕಪ್ಪ ಅಂದರೆ ಮುಖದಲ್ಲಿರೋ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಮತ್ತು ಬಂಗ್ ಬಂದಿರುತ್ತಲ್ಲ ಮುಖದಲ್ಲಿ, ಕಪ್ಪು ಕಲೆಗಳು, ಅದೆಲ್ಲನೂ ನಿವಾರಣೆ ಮಾಡುತ್ತೆ ಈ ಸೊಪ್ಪಲ್ಲಿ. ಅಷ್ಟೊಂದು ಶಕ್ತಿ ಇದೆ ಈ ಸೊಪ್ಪಿಗೆ. ಅದಕ್ಕೋಸ್ಕರ ನಾನಿವತ್ತು ಇದನ್ನು ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ಇನ್ನೂ ತುಂಬ ಉಪಯೋಗಗಳು ಅಂದರೆ ಗ್ರೀನ್ ಟೀ ಮಾಡ್ತಾರೆ ಇದ್ರದ್ದು, ಹಾಗೆ ಪೇಸ್ಟ್ ಮಾಡ್ತಾರೆ, ಅದೆಲ್ಲನೂ ಉಪಯೋಗ ಮಾಡ್ತಾರೆ. ನೆಕ್ಸ್ಟ್ ಇವತ್ತು ಫಸ್ಟಿಗೆ ನಾನು ಇವತ್ತು ಬಸ್ಸಾರು ಮಾಡೋದನ್ನು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಆಮೇಲೆ ಇದ್ರ ಗ್ರೀನ್ ಟೀ ಯಾವ ಥರ ಮಾಡ್ತಾರೆ ಅಂತಲೂ ತೋರಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಈಗ ಸದ್ಯಕ್ಕೆ ನಾವು ಬಸ್ಸಾರು ಮಾಡೋಕ್ಕೆ ನುಗ್ಗೆ ಸೊಪ್ಪು ಹಾಗೆ ಇದಕ್ಕೆ ಕಾಳುಗಳು ತೊಗೊಂಡಿದ್ದೀನಿ. ಕಾಳುಗಳಂದರೆ ಅವರೆಕಾಳು, ಹುರುಳಿಕಾಳು ಮತ್ತು ಹೆಸರು ಕಾಳು, ಹಾಗೆ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಲಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣು, ಹಾಗೆ ಮೂರು ಟೊಮೆಟೊ, ಎರಡು ಬೆಳ್ಳುಳ್ಳಿ. ಯಾಕಪ್ಪ ಅಂದರೆ ಇವೆಲ್ಲ ಚಟ್ನಿಗೆ ಅವೆಲ್ಲ ರುಬ್ಕೋಬೇಕಲ್ಲ. ಹಾಗೆ ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಾವು ಬಸ್ಸಾರು ಸೊಪ್ಪು ತುಂಬ ಟೇಸ್ಟ್ ಬರುತ್ತೆ. ಅಂದರೆ ಮಕ್ಕಳೆಲ್ಲ ತಿನ್ನಬೇಕಾದ್ರೆ ಅದು ಕಹಿ ಆಗಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಕ್ಳಿಗೂ ಆರಾಮಾಗಿ ಕೊಡ್ಬೋದು, ಅವ್ರು ತಿಂತಾರೆ. ಬಟ್ ಆದರೆ ನಾವು ಕೊಡಲ್ಲ ಅಷ್ಟೇ, ಕಹಿ ಆಗುತ್ತೆ ಅಂತ ಹೇಳ್ತೀವಿ. ಬಟ್ ಆ ಥರ ಏನೂ ಆಗದೆ ಇವತ್ತು ನಾನು ತೋರಿಸೋ ಥರ ನೀವು ಮಾಡಿ ಮಕ್ಕಳು ಇಷ್ಟಪಟ್ಟು ಮನೇಲಿ ತುಂಬ ಚೆನ್ನಾಗಿ ತಿಂತಾರೆ. ಹೀಗೆ ಈಗ ಇದನ್ನು ಹೇಗೆ ಮಾಡೋದು ಅಂತ ನಾವು ಫಸ್ಟು ಕಾಳುಗಳಿಗೆಲ್ಲ ಈಗ ಸೊಪ್ಪೆಲ್ಲ ತೊಳ್ಕೊಂಡಿದ್ದೆ ಅಂತಲ್ಲ, ಇದನ್ನು ಅದರ ಜೊತೆಲೇ ಸೇರಿಸಿ ಕೂಗಿಸ್ಕೊಳ್ಳೋಣ. ಒಂದೆರಡು ವಿಷಲ್ ಆಗಲಿ. ಯಾಕಪ್ಪ ಅಂದರೆ ಸೊಪ್ಪು ನೀಟಾಗಿ ಬೇಯಬೇಕಲ್ಲ. ಕೆಲವರು ಇದು ಸೊಪ್ಪು ಬೇಯಿಸಿ ನೀರೆಲ್ಲ ಚೆಲ್ಲಿಬಿಡ್ತಾರೆ. ನೀರೆಲ್ಲ ಚೆಲ್ಲಿದ್ರೆ ಅದರಲ್ಲಿ ಏನಿರುತ್ತೆ, ಅದರಲ್ಲಿರೋ ವಿಟಮಿನ್ಸು ಎಲ್ಲ ಹೋಗ್ಬಿಡುತ್ತಲ್ಲ. ಹಾಗಾಗಿ ನಾನು ನೀರು ಚೆಲ್ತಿಲ್ಲ, ಅದರಲ್ಲೇ ಎಲ್ಲ ಕಾಳುಗಳ ಜೊತೆಲೇ ಇದನ್ನು ಬೇಯಿಸ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ನೋಡಿ, ನನ್ನ ಸ್ವಲ್ಪ ನಿಮಗೆ ಉಪ್ಪು ಜಾ ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡಿದ್ರೆ ಕ್ವಾಂಟಿಟಿ ಒಂದು ಸ್ವಲ್ಪ ಉಪ್ಪಾಗಲಿ ನೀರಾಗಲಿ ಪ್ರತಿಯೊಂದು ಅದರಲ್ಲಿ ಈಗ ನಾವು ಎಷ್ಟು ತೋರಿಸಿದ್ದೀವಲ್ಲ ಅದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನಾವು ಅದನ್ನು ಕೂಗ್ಸೋಕ್ಕಿಟ್ಟಿದ್ದೀವಲ್ವ, ಅಂದರೆ ಎರಡು ವಿಷಲ್ ಹಾಕೋಕ್ಕೆ, ಎರಡು ವಿಷಲ್ ಕೂ ಬರಲಿ ಅಷ್ಟೊತ್ತಿಗೆ ನಾವು ಬಸ್ಸಾರು ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ಎಲ್ಲ ಕಟ್ ಮಾಡಿ ಹುರ್ಕೊಬಿಡೋಣ. ಈರುಳ್ಳಿ ಹಾಕ್ತಿದ್ದೀನಿ, ಹಾಗೆ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಹಾಗೆ ಟೊಮೊಟೊ ಹಾಕಿ ಟೊಮೊಟೊನು ಇದರಲ್ಲೇ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಹಸಿ ವಾಸನೆ ಇರಲ್ಲ. ಸರಿ, ಎರಡು ವಿಷಲ್ ಬಂದಿದೆ. ನಾವೆಲ್ಲ ಹುರ್ಕೊಂಡು ಆಮೇಲೆ ಹಾಗೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಒಂದೆರಡು ಮೆಣಸಿನ್ಕಾಳು. ಜೀರಿಗೆ ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಬಸ್ಸಾರು ಟೇಸ್ಟ್ ಬರುತ್ತೆ. ಈಗ ನಾವು ಜೀರಿಗೆ ಕಮ್ಮಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಅದ್ರ ಬದಲು ಜೀರಿಗೆನ ಒಂದು ಸ್ವಲ್ಪ ಜಾಸ್ತಿ ಇರಲಿ ಬಸ್ಸಾರುಗಳಿಗೆ, ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು. ಸರಿ ಫ್ರೆಂಡ್ಸ್, ಇದನ್ನು ನಾವೀಗ ಹುರ್ಕೊಳ್ಳೋಣ. ಹಾಗೆ ಹುರ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಇದು ಆ ತಣ್ಣಗಾದ್ಮೇಲೆ ರುಬ್ಕೊಳ್ಳೋದು, ಸರಿನಾ? ಹಾಗೆ ಈಗ ನಾವು ಕಾಯಿ ಚೂರು ತೊಗೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಳೋಣ ಅದ್ರ ಜೊತೆ ರುಬ್ಕೊಳ್ಳೋಕ್ಕೆ. ಇದು ನೀಟಾಗಿ ಫ್ರೈ ಆಗಲಿ. ಈಗ ವಿಷಲ್ ಬರ್ತಾ ಇದೆ. ಇದು ವಿಷಲ್ ಒಂದೆರಡು ಆಗಿತ್ತು. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಂಬಾರು ಮತ್ತು ಎರಡು ಕಡೆ ಸ್ಟವ್ ಮೇಲೆ ಇಟ್ಕೊಂಡು ಈ ಕಡೆ ಪಲ್ಯಗೆ, ಈ ಕಡೆ ಮತ್ತು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಆಮೇಲೆ ಸಾಸಿವೆ ಹಾಕ್ಕೊಳ್ಳೋಣ.
ಕರಿಬೇವು ಹಾಕೊಳ್ಳೋಣ. ಹಾಗೆ ರುಬ್ಬಿಟ್ಟಿರೋ ಬಸ್ಸಾರು ಸೊಪ್ಪನ್ನು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ಒಗ್ಗರಣೆ ಇನ್ನೇನಾಯಿತು. ಈಗ ಒಂದು ಮುದ್ದೆ ಮಾಡ್ಕೊಳ್ಳೋಣ. ಆಯಿತು ಸೊಪ್ಪು ಒಗ್ಗರಣೆ. ನಾವು ಫೈನಲಿ ರೆಡಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮುದ್ದೆ. ಹೇಗಿದೆ ನೀವು ಮಾಡಿ ತಿಂದು ಆಮೇಲಿಂದ ಕಾಮೆಂಟಲ್ಲಿ ಹೇಳಿ. ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you friends.